ಇವತ್ತು ನಾನು ತೋರಿಸ್ತಾ ಇರೋ ರೆಸಿಪಿ ನೋಡಿದ್ರೆ ನೀವು ನಿಜವಾಗ್ಲೂ ಖುಷಿ ಆಗ್ತೀರಾ. ಯಾಕಂದರೆ ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಫೇವ್ರೇಟ್ ಆ್ಯಂಡ್ ದೊಡ್ಡೋರಿಗೂ ಕೂಡ ತುಂಬ ಇಷ್ಟಪಡ್ತಾರೆ. ನಾವಿಲ್ಲಿ 120, 150 ಕೊಟ್ಟು ಫ್ರೆಂಚ್ ಫ್ರೈಸ್ ತಿಂತೀವಿ, ಬಟ್ ಮನೇಲೇ ಆರಾಮ್ಸೆ ಈಸಿಯಾಗಿ ಮಾಡ್ಕೋಬೋದು. ಹೇಗೆ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. Welcome to EZeats YouTube channel. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಸ್ ನಿಮಗೆ ಅಪ್ಡೇಟ್ ಆಗುತ್ತೆ. ನಾನಿಲ್ಲಿ ಒಂದು ಆಲೂಗೆಡ್ಡೆನ ನೋಡಿ ಇಲ್ಲಿ ಸಿಪ್ಪೆನೆಲ್ಲ ತೆಗೆದಿಟ್ಕೊತಾ ಇದ್ದೀನಿ. ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ನೋಡಿ ಈ ಥರ ಎಲ್ಲ ಉದ್ದ ಉದ್ದ ಕಟ್ ಮಾಡ್ಕೊಳ್ಳಿ ಫಸ್ಟು. ನೋಡಿ ಇಲ್ಲಿ ಸ್ವಲ್ಪ ದಪ್ಪ ದಪ್ಪನೇ ಮಾಡ್ಕೊಳ್ಳಿ, ತುಂಬ ಸಣ್ಣ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ದಪ್ಪ ದಪ್ಪ, ಈಗ ನಾರ್ಮಲಾಗಿ ಫ್ರೆಂಚ್ ಫ್ರೈಸ್ ಎಷ್ಟು ದಪ್ಪ ಇರುತ್ತೆ ಅಷ್ಟು ದಪ್ಪ ಮಾಡ್ಕೊಳ್ಳಿ ಸಾಕು. ತುಂಬ ತೆಳುವು ಮಾಡ್ಕೊಳ್ಳೋಕೆ ಹೋಗಬೇಡಿ. ತೆಳು ಮಾಡಿಕೊಂಡ್ರೆ ಇದು ಸೀದೋಗ್ಬಿಡುತ್ತೆ ಎಣ್ಣೆಲಿ ಫ್ರೈ ಮಾಡಬೇಕಾದ್ರೆ. ನೆಕ್ಸ್ಟು ಕಟ್ ಮಾಡ್ಕೊಂಡಿರೋದನ್ನ ನೋಡಿ ಈ ಥರ ಲೇಯರ್ ಲೇಯರಾಗಿ ಪೀಸ್ಗಳನ್ನ ಮಾಡ್ಕೊಳ್ಳಿ. ನಮಗೆ ಎಷ್ಟು ದಪ್ಪ ಬೇಕು, ಸ್ವಲ್ಪ ದಪ್ಪ ಇರಲಿ, ತೀರಾ ದಪ್ಪ ಬೇಡ, ಒಂದು ಮೀಡಿಯಮ್ ದಪ್ಪ ಇದ್ದರೆ ಸಾಕು. ನೋಡಿ ಇಲ್ಲಿ ಕಟ್ ಮಾಡ್ಕೊಂಡಾದ್ಮೇಲೆ ಒಂದು ಪಾತ್ರೆಗೆ ನೀರು ಹಾಕಿಬಿಟ್ಟು ಅದ್ರ ಒಳಗಡೆ ಹಾಕಿ. ಬೇಕು ಅಂದರೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ ಅಂದರೆ ಲಾಸ್ಟಿಗೆ ಹಾಕ್ಕೊತೀನಿ ಅಂದರೂ ಓಕೆ, ಇಲ್ಲ ಅಂದರೆ ಈಗಲೇ ಹಾಕ್ಕೊತೀನಿ ಅಂದರೆ ಹಾಕ್ಕೊಳ್ಳಿ. ನೋಡಿ ಇಲ್ಲಿ ಒಂದು 3 ಮಿನಿಟ್ಸ್ ಬಾಯ್ಲ್ ಮಾಡಿ ಸಾಕು. ತುಂಬ ಬಾಯ್ಲ್ ಮಾಡೋಕೆ ಹೋಗ್ಬೇಡಿ, ಆಲೂಗೆಡ್ಡೆ ಬೆಂದುಬಿಡುತ್ತೆ. ಯಾಕೆಂದರೆ ಕಟ್ ಮಾಡಿರ್ತೀವಲ್ವ ಸಣ್ಣ ಸಣ್ಣದಾಗಿ, ಬೇಗ ಬೆಂದುಬಿಡುತ್ತೆ. ನೆಕ್ಸ್ಟು ಒಂದು 2 ಇಂದ 3 ಮಿನಿಟ್ಸ್ ಬೇಯಿಸಾದಮೇಲೆ ಒಂದು 50%, 70% ಬೆಂದಿದ್ರೆ ಸಾಕು. ನೆಕ್ಸ್ಟ್ ಅದನ್ನು ತೆಗೆದುಬಿಟ್ಟು ಒಂದು ಟಿಶ್ಯೂ ಪೇಪರ್ ಮೇಲೆ ಅಥವಾ ಬಟ್ಟೆ ಮೇಲೆ ಹಾಕ್ಕೊಳ್ಳಿ. ನೋಡಿ ಇಲ್ಲಿ ಆರಾದಮೇಲೆ ನೆಕ್ಸ್ಟು ಟಿಶ್ಯೂ ಪೇಪರಲ್ಲಿ ಮಾಡ್ತಾಯಿದ್ದೀನಿ ಅಂದರೆ ನೋಡಿ ಇಲ್ಲಿ ಈ ಥರ ಇನ್ನೊಂದು ಟಿಶ್ಯೂ ಪೇಪರ್ ತಗೊಂಡು ಅದ್ರ ಮೇಲೆ ಒತ್ತಿ ನೀರೆಲ್ಲ ಡ್ರೈ ಆಗುತ್ತೆ. ನೋಡಿ ಈ ಥರ ಬೆಂಡ್ ಆಗಬೇಕು. ನೀವು ತುಂಬ ಬೇಯಿಸ್ಬಿಟ್ರೆ ಮುರಿದೋಗ್ಬಿಡುತ್ತೆ, ಸ್ವಲ್ಪ ಬೆಂಡ್ ಆಗಬೇಕು. ನೋಡಿ ಈ ಥರ ಎಲ್ಲ ನೀರು ತೆಗೆದು ಇದನ್ನ ಡ್ರೈ ಮಾಡಿ. ನೆಕ್ಸ್ಟು ಅದಕ್ಕೆ ನೋಡಿ ಈ ಥರ ಡ್ರೈ, ಏನು ನೀರಿಲ್ಲ. ನೆಕ್ಸ್ಟು ಡ್ರೈ ಆಗಿರೋ ಪೊಟೊಟೊಗೆ 1 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಳ್ಳಿ. ನೋಡಿ ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಾರ್ನ್ಫ್ಲೋರ್ ಯಾವ ಥರ ಬೇಕು, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ ತುಂಬ, 1 ಸ್ಪೂನ್ ಆಗುವಷ್ಟು ಹಾಕ್ಕೊಳ್ಳಿ, 1 ಅಥವಾ ಹಾಫ್ ಸ್ಪೂನ್ ಆದರೂ ಓಕೆ. ನೋಡಿ ಅದನ್ನು ಲಾಸ್ಟಿಗೆ ಎಣ್ಣೆ ಒಳಗಡೆ ಬಿಡಿ, ಏನೂ ಆಗಲ್ಲ, ಕಾರ್ನ್ಫ್ಲೋರ್ ಏನು ಡಿವೈಡ್ ಆಗಲ್ಲ, ಆರಾಮ್ಸೆ ಚೆನ್ನಾಗಿ ಅಂಟಿಟ್ಕೊಂಡಿರುತ್ತೆ. ನೋಡಿ ಈ ಥರ ಕ್ಲೀನಾಗಿ ನಾರ್ಮಲಾಗಿ ಹೊರಗಡೆ ತಿನ್ನಬೇಕು ಅಂದರೆ ಯಾವ ಎಣ್ಣೆಲಿ ಮಾಡ್ಕೊಂಡಿರ್ತೀವಿ ಅನ್ನೋದಿರಲ್ಲ. ಆಮೇಲೆ ಎಮರ್ಜೆನ್ಸಿಯಾಗಿ ನಮಗೆ ಬೇಕೇ ಬೇಕು ಅಂದಾಗ ಮಕ್ಕಳು ಹಠ ಮಾಡ್ತಿದ್ದಾಗ ಈ ಥರ ಹೆಲ್ದಿಯಾಗಿ ಮಾಡಿಕೊಡ್ಬೋದು. ಮನೇಲೇ ನಾವು ಏನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿರ್ತೀವಿ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಆರಾಮಾಗಿ ಮಾಡ್ಕೋಬೋದು, ಸೇಮ್ ಟೇಸ್ಟ್ ಇರುತ್ತೆ, ಏನೂ ಡಿಫ್ರೆನ್ಸ್ ಏನಿರಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಥರ ಒಂದು ಕಲರ್ ಚೇಂಜ್ ಆಗಿದ ತಕ್ಷಣ ನೀವು ಪ್ಲೇಟಿಗೆ ಹಾಕ್ಕೊಂಡು ಕಾಫಿ ಜೊತೆ, ಟೀ ಜೊತೆ ಅಥವಾ ಸ್ನ್ಯಾಕ್ಸಿಗೆ ಯೂಸ್ ಮಾಡ್ಬೋದು. ಅಥವಾ ಮಕ್ಕಳಿಗೆ ಸ್ನ್ಯಾಕ್ಸ್ ಕೊಟ್ಟು ಕಳಿಸ್ಬೇಕು ಅಂದರೆ, ಏನೂ ತಿಂತಾ ಇಲ್ಲ ಅಂದರೆ ಈ ಥರ ಟ್ರೈ ಮಾಡಿ. Thank you for watching. Please subscribe.